ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ರೈತರ ಸುಗ್ಗಿಯ ಸಂಕೇತ. ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಆಚರಿಸಲಾಗುವ ಈ ಹಬ್ಬ ರೈತ ಪೈರು ತೆಗೆಯುವ ಸಮೃದ್ಧಿಯ ಸಂಕೇತ. ಹಿಂದೂಗಳ ಪವಿತ್ರ ಹಬ್ಬ ಮಕರ ಸಂಕ್ರಾಂತಿಯಂದು ಸೂರ್ಯನು ತನ್ನ ಪಥವನ್ನ ಬದಲಿಸುವನು. ಈ ದಿನವನ್ನ ದೇಶಾದ್ಯಂತ ವಿವಿಧ ಹೆಸರು, ಆಚರಣೆ ಮತ್ತು ಸಂಪ್ರದಾಯಗಳಲ್ಲಿ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಭೌಗೋಳಿಕ ಹಿನ್ನೆಲೆಯನ್ನ ಹೊಂದಿದ್ದು, ಸೂರ್ಯನು ತನ್ನ ಸ್ಥಾನವನ್ನ ಬದಲಿಸುವ ಮತ್ತು ಉತ್ತರ ಗೋಳಾರ್ಧದ ಕಡೆಗೆ ಚಲಿಸಲು ಪ್ರಾರಂಭಿಸುವ ದಿನವನ್ನ ಗುರುತಿಸುತ್ತದೆ. ಈ ದಿನದಂದು ಜನರು ಹೆಚ್ಚು ಹೊತ್ತು ಹಗಲು ಮತ್ತು ಕಡಿಮೆ ಹೊತ್ತು ರಾತ್ರಿಗಳನ್ನ ಕಾಣಬಹುದು. ದೇಶದ ವಿವಿಧ ಭಾಗಗಳಲ್ಲಿ ಹಬ್ಬವನ್ನ ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ಮಹಾರಾಷ್ಟ್ರದಲ್ಲಿ ಜನರು ಸಿಹಿ ತಿಂಡಿಗಳನ್ನ ತಯಾರಿಸುತ್ತಾರೆ ಮತ್ತು ಅದನ್ನ ತಮ್ಮ ಸ್ನೇಹಿತರಿಗೆ ಹಂಚುತ್ತಾರೆ. ಈ ಮೂಲಕ ತಮ್ಮ ಸ್ನೇಹಿತರಿಗೆ ಸಿಹಿ ತಿನ್ನಲು ಮತ್ತು ಸಿಹಿಯಾಗಿ ಮಾತನಾಡಲು ಹೇಳುತ್ತಾರೆ. ಅಂದರೆ ಅವರು ಮಕರ ಸಂಕ್ರಾಂತಿಯನ್ನ ಸೌಹಾರ್ದದ ಹಬ್ಬವೆಂದು ಪರಿಗಣಿಸುತ್ತಾರೆ. ಗುಜರಾತ್ನಲ್ಲಿ ಮಕರ ಸಂಕ್ರಾಂತಿಯನ್ನ ಗಾಳಿಪಟಗಳನ್ನು ಹಾರಿಸುವ ಮೂಲಕ ಸಂಭ್ರಮಿಸುತ್ತಾರೆ. ವಾಸ್ತವವಾಗಿ ಇದು ಗಾಳಿಪಟ ಹಾರಿಸುವ ಹಬ್ಬ. ವಿವಿಧ ಗಾಳಿಪಟಗಳ ನಡುವಿನ ಕಾದಾಟವನ್ನ ವೀಕ್ಷಿಸಲು ಜನರು ಚಾವಣಿಯ ಮೇಲೆ ಸೇರುತ್ತಾರೆ. ಒಂದು ಗಾಳಿಪಟ ಇನ್ನೊಂದನ್ನ ಕತ್ತರಿಸಿದಾಗ, ಸಿಳ್ಳೆಗಳನ್ನ ಊದಿದಾಗ ಮತ್ತು ಡೋಲು ಬಾರಿಸಿದಾಗ ದೊಡ್ಡ ಸಂತೋಷ ಮತ್ತು ಚಪ್ಪಾಳೆ ಮೊಳಗುತ್ತದೆ. ಈ ದಿನದಂದು ಆಕಾಶದಲ್ಲಿ ಎಲ್ಲಾ ಬಣ್ಣ ಮತ್ತು ಗಾತ್ರಗಳ ಗಾಳಿಪಟಗಳು ಹಾರಾಡುತ್ತದೆ. ಧಾರ್ಮಿಕ ಮಹತ್ವ ಹೊಂದಿರುವ ಸಂಕ್ರಾಂತಿಯಂದು ಜನರು ಹೊಸ ಬಟ್ಟೆ ಧರಿಸಿ, ಬಡವರಿಗೆ ದಾನ ಮಾಡಿ, ಜೊತೆಗೆ ಎಳ್ಳು ಮತ್ತು ಬೆಲ್ಲ ಸಿಹಿ ಹಂಚಿ ಸಂಭ್ರಮಿಸುತ್ತಾರೆ. ಉತ್ತಮ ಬೆಳೆ ನೀಡಿದ್ದಕ್ಕಾಗಿ ಸೂರ್ಯದೇವನಿಗೆ ಧನ್ಯವಾದವನ್ನ ಸಲ್ಲಿಸುತ್ತಾರೆ. ಈ ರೀತಿಯಾಗಿ ಮಕರ ಸಂಕ್ರಾಂತಿಯನ್ನ ಸಂತೋಷ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಬೆಂಗಳೂರಿನ ನವರಂಗ್ ಸಮೀಪದಲ್ಲಿರುವ ನಳಪಾಕ ಹೋಟೆಲ್ ತನ್ನ ಬೆಳ್ಳಿ ಹಬ್ಬದ ಸಂಭ್ರಮದ ಹೊಸ್ತಿಲಿನಲ್ಲಿ ತನ್ನ ಗ್ರಾಹಕರಿಗೆ ಉತ್ತರ ಕರ್ನಾಟಕ ಶೈಲಿಯ ಭೂರಿ ಭೋಜನ ಕಲ್ಪಿಸುವ ನಿಟ್ಟಿನಲ್ಲಿ ಮಕರ ಸಂಕ್ರಾಂತಿಯನ್ನ ವಿಶೇಷವಾಗಿ ಆಚರಿಸಲು ಮುಂದಾಗಿದೆ. ಈ ನಿಟ್ಟಿನಲ್ಲಿಯೇ ಇಂದು ಕೃಷಿ ಸಚಿವ ಚಲುವರಾಯಸ್ವಾಮಿ, ಸ್ಥಳೀಯ ಶಾಸಕ ಕೆ ಗೋಪಾಲಯ್ಯ, ಉಪಮಹಾಪೌರರಾದ ಹೇಮಲತಾ ಗೋಪಾಲಯ್ಯ, ಎಚ್ಎಂ ರೇವಣ್ಣ ನಳಪಾಕ ಹೋಟೆಲ್ಗೆ ಭೇಟಿ ನೀಡಿ ಸಂಭ್ರಮಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಭಾಗವಹಿಸಿದ್ದ ನಾಯಕರು ನಾಡಿನ ಸಮಸ್ತ ಜನರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರಿದರು.
ಸಂಕ್ರಾಂತಿ ಇಡೀ ನಾಡಿನ ರೈತರಿಗೆ ಸಂಭ್ರಮಿಸ್ತಕ್ಕಂಥ ಹಬ್ಬ.
ಅದರಿಂದ ಈ ರೈತರೇ ಈ ರಾಷ್ಟ್ರದ ಬೆನ್ನೆಲುಬು. ರೈತರ ಒಂದು ಹಬ್ಬಕ್ಕೆ ನಾವೆಲ್ಲರೂ ಸಹ ಜೊತೆಲಿ ನಿಲ್ಲಬೇಕು. ನಾವೆಲ್ಲರೂ ಚಿಕ್ಕ ಹುಡುಗರಲ್ಲಿದ್ದಾಗ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಿರ್ತಕ್ಕಂಥ ಹಬ್ಬವನ್ನು ನೆನೆಸ್ತಕ್ಕಂಥ ರೀತಿಯಲ್ಲಾಗುತ್ತೆ. ನಾನು ಈ ಸಲ ದೇವಲಾಪುರದಲ್ಲಿ ಜನರ ಮಧ್ಯದಲ್ಲಿ ಸಂಕ್ರಾಂತಿ ಹಬ್ಬ ಮಾಡಬೇಕು ಅಂತಿದ್ದೀನಿ. ಜೊತೆಗೆ ಸಿರಿಧಾನ್ಯ ಮತ್ತು ಸಾವಯವ ಪದ್ಧತಿನಲ್ಲಿ ಈ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೆಳೆನ ಬೆಳೆದು ಆಹಾರನ ಉಪಯೋಗಿಸ್ಬೇಕು ಅನ್ನೋದು. 23, 24, 25 ಇಂಟರ್ನ್ಯಾಷನಲ್ ಸಾವಯವ ಸಿರಿಧಾನ್ಯ ಮೇಳವನ್ನು ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲರೂ ಬರಬೇಕು ಅಂತೇಳಿ ಪ್ರೀ ಪ್ರೋಗ್ರಾಮ್ ಅನೇಕ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಈ ಸಂಕ್ರಾಂತಿ ಹಬ್ಬದ ಶುಭಾಶಯನ ಈ ನಾಡಿನ ಜನರಿಗೆ ಹೇಳಲಿಕ್ಕೆ
ತಾವು ರೈತನ ಮಗನಾಗಿ, ಕೃಷಿ ಸಚಿವರಾಗಿ ಎಷ್ಟು ವಿಶೇಷತೆ ಅನಿಸುತ್ತೆ ಈ ಸುಗ್ಗಿ ಹಬ್ಬ?
ಹೇಳಿದ್ನಲ್ಲ, ಎಲ್ಲ ಹಬ್ಬಕ್ಕಿಂತ ಇದು ವಿಶೇಷನೇ. ಇದು ಭಾಳ ಸಂತೋಷ, ಹೆಮ್ಮೆ ಪಡುವಂಥ ಹಬ್ಬ. ಇದನ್ನು ನಾವು ಬಾಯಲ್ಲಿ ಹೇಳೋದಕ್ಕಿಂತ ಆ ಹಬ್ಬ ಆಚರಣೆ ಮಾಡ್ತೀವಲ್ಲ, ಅದರಲ್ಲಿ ಖುಷಿ.
ನಳಪಾಕ ಕಳೆದ 25 ವರ್ಷಗಳಿಂದ ಹೋಟೆಲನ್ನು ಪ್ರಾರಂಭ ಮಾಡಿ ಉತ್ತರ ಕರ್ನಾಟಕ ಶೈಲಿಯ ಹಲವಾರು ತಿಂಡಿ ತಿನಿಸುಗಳನ್ನು ಕೊಡ್ತಕ್ಕಂಥದ್ದು ಅಲ್ಲಿನ ಸಂಪ್ರದಾಯ. ಪ್ರತಿ ವರ್ಷ ಸಂಕ್ರಾಂತಿ ಸಂದರ್ಭದಲ್ಲಿ ಒಂದು ವಾರ ಏನು ನಾವು ಸುಗ್ಗಿ ಹಬ್ಬ ಮಾಡ್ತೀವಿ, ಆ ರೀತಿ ಸುಗ್ಗಿ ಹಬ್ಬವನ್ನು ಮಾಡಿ ಬರ್ತಕ್ಕಂಥ ಗ್ರಾಹಕರಿಗೆ ಪ್ರತಿನಿತ್ಯ ಒಂದು ಬೇರೆ ಬೇರೆ ರೀತಿಯ ತಿಂಡಿ ತಿನಿಸುಗಳನ್ನು, ವಿಶಿಷ್ಟವಾದ ತಿಂಡಿಗಳನ್ನು ಕೊಡ್ತಕ್ಕಂಥದ್ದು ಹಿಂದಿನೂ ಬಂದಿರತಕ್ಕಂಥ ಒಂದು ಪರಂಪರೆ. ಇದನ್ನು ಈ ಹೋಟೆಲ್ 25 ವರ್ಷ ಏನು ಕಳೆದಿದೆ ನಳಪಾಕ ಹೋಟೆಲ್, ಅದನ್ನು ಎತ್ತರಕ್ಕೆ ಬೆಳೀಲಿ. ಬರ್ತಕ್ಕಂಥ ಇಲ್ಲಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ವರ್ಗದ ಜನರಿದ್ದಾರೆ, ಎಲ್ರಿಗೂ ಒಳ್ಳೆಯ ತಿಂಡಿ ತಿನಿಸುಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇನ್ನು ಎತ್ತರಕ್ಕೆ ಬೆಳೀಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ರಾಜ್ಯದ ಜನತೆಗೆ, ಕ್ಷೇತ್ರದ ಜನತೆಗೆ ವೈಕುಂಠ ಏಕಾದಶಿ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯನ ಕೋರ್ತಾ ಭಗವಂತ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ.
ಕಳೆದ 25 ವರ್ಷಗಳಿಂದ ಉತ್ತರ ಕರ್ನಾಟಕ ಶೈಲಿಯ ಸುಪ್ರಸಿದ್ಧ ನಳಪಾಕ ಹೋಟೆಲ್ನ ಎಣ್ಣೆಗಾಯಿ, ಹಸಿ ಸೊಪ್ಪಿನ ಸಲಾಡ್, ಶೇಂಗಾ ಹೋಳಿಗೆ, ಅಕ್ಕಿ ಹೋಳಿಗೆ, ಪುಂಡಿ ಸೊಪ್ಪು, ಮಾದ್ಲಿ, ಕರ್ಜಿಕಾಯಿ, ಗೋಧಿ ಹುಗ್ಗಿ, ಫೈಬರ್ಯುಕ್ತ ಅಳಸಂದೆ, ಹೆಸರು ಮಡಿಕೆ ಕಾಳು, ವಿಶೇಷವಾಗಿ ದಾವಣಗೆರೆ ಭಾಗದಲ್ಲಿ ಬೆಣ್ಣೆಯಿಂದಲೇ ಮಾಡುವ ವಿಶೇಷ ಬೀರಂಜಿ ರೈಸ್ನಂತಹ ಹಳ್ಳಿ ಊಟದ ಸೊಗಡಿನ ತರಹೇವಾರಿ ಖಾದ್ಯಗಳನ್ನು ಕುಟುಂಬ ಸಮೇತರಾಗಿ ಬಂದು ಸವಿಯಬಹುದಾಗಿದೆ. ಉತ್ತರ ಕರ್ನಾಟಕ ಶೈಲಿಯ ಖಾದ್ಯಗಳನ್ನು ಉಣಬಡಿಸುತ್ತಿರುವ ನಳಪಾಕ ಹೋಟೆಲ್ ಕುರಿತು ನಾಯಕರು ಮತ್ತು ನಳಪಾಕ ಹೋಟೆಲ್ ಮಾಲೀಕರು ಏನೆಂದು ಹೇಳಿ.
ಸಂಕ್ರಾಂತಿ ನಮ್ಮ ರೈತರ ಹಬ್ಬ, ಅದರಲ್ಲೂ ಒಕ್ಕಲುತನದ ಹಬ್ಬ. ಅವರ ಕಣದ ರಾಶಿಯನ್ನು ಹಾಕಿ, ರಾಗಿ ಆಗಿರ್ಬೋದು, ನಾವು ಬೆಳೆದಂಥ ಬೆಳೆನ ಒಂದು ಕಣದಲ್ಲಿ ಹಾಕಿ ಇದನ್ನು ಪೂಜೆ ಮಾಡುವಂಥ ಒಂದು ಕೆಲಸ. ಆಮೇಲೆ ಹಸುಗಳನ್ನ ಪೂಜೆ ಮಾಡಿ ಸಾಯಂಕಾಲ ಆದಮೇಲೆ ಕಿಚ್ಚಾಯಿಸುವಂಥ ಕೆಲಸ. ನಮ್ಮ ಇಡೀ ಕ್ಷೇತ್ರದಲ್ಲಿ ಹಲವಾರು ಕಡೆ ದೇವಸ್ಥಾನಗಳಲ್ಲಾಗಿರ್ಬೋದು, ಹಸುಗಳು ಎಲ್ಲಿ ಸಾಕಿರ್ತಾರೆ ಅಲ್ಲಿ ಕಿಚ್ಚಾಯಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರ್ತದೆ. ನಾವೆಲ್ಲ ಕಡೆ ಎಲ್ಲೆಲ್ಲಿ ಕಿಚ್ಚಾಯಿಸ್ತಾರೆ ಮತ್ತು ಎಲ್ಲೆಲ್ಲಿ ಸಂಕ್ರಾಂತಿ ಹಬ್ಬನ ಆಚರಿಸ್ತಾರೆ ಅಲ್ಲೆಲ್ಲ ವಿಸಿಟ್ ಕೊಡುವಂಥ ಕೆಲಸವನ್ನು ನಾವು ಮಾಡ್ಕೊಂಡ್ಬರ್ತೀವಿ. ನಂದಿನಿ ಲೇಔಟಲ್ಲಿ ಬಹಳ ಒಂದು ವಿಶೇಷವಾಗಿ ಸಂಕ್ರಾಂತಿ ಉತ್ಸವವನ್ನು ಆಚರಿಸುವಂಥ ಕಾರ್ಯಕ್ರಮವನ್ನು ನಾನು ಮತ್ತು ನಮ್ಮ ಅಲ್ಲಿರುವಂಥ ಕೌನ್ಸಿಲರ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಿರುವಂಥ ಕೆಲಸಗಳು. ಹಾಗಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಎಲ್ಲರ ಬಾಳನ್ನು ಸುಖವನ್ನು ತರಲಿ, ನೆಮ್ಮದಿಯನ್ನು ತರಲಿ, ಸುಖ ಶಾಂತಿಯನ್ನು ಕೊಟ್ಟು ನೆಮ್ಮದಿಯನ್ನು ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಮೇಡಮ್, ಹೊಸ ವರ್ಷ ರಾಜಕೀಯ ಪರ್ವ ತಮ್ಮದು ಹೇಗಿರುತ್ತೆ ಮೇಡಮ್?
ಈಗಾಗಲೇ ನಾನು ಮಹಾನಗರ ಸದಸ್ಯರಾಗಿ ಕೆಲಸ ಮಾಡಿದ್ದೀನಿ, ಡೆಪ್ಟಿ ಮೇಯರಾಗಿ ಕೆಲಸ ಮಾಡಿದ್ದೀನಿ, ಟ್ಯಾಕ್ಸ್ ಆ್ಯಂಡ್ ಫೈನಾನ್ಸ್ ಚೇರ್ಮನಾಗಿ ಕೆಲಸ ಮಾಡಿದ್ದೀನಿ.
ನಮ್ಮ ದಿನನಿತ್ಯ ಕೆಲಸದಲ್ಲಿ ಈ ಥರ ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬ ಇದೊಂದು ಸಂತೋಷದ ಹಬ್ಬ ಅನ್ಕೋತಾ ಇದ್ದೀನಿ. ಯಾಕಂದರೆ ಈ ಸಿಹಿ ಹಬ್ಬ ಒಂಥರ ಸಂತೋಷಕರವಾಗಿರುತ್ತೆ. ಮತ್ತು ನಾವು ಆವಾಗಲೇ ಹೇಳ್ದಂಗೆ ನಾವು ಎಲ್ಲೇ ಹುಟ್ಟಲಿ ಎಲ್ಲೇ ಬೆಳೀಲಿ ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ಊಟ, ನಮ್ಮ <clears throat> ಪ್ರತಿಯೊಂದು ಸಂಸ್ಕೃತಿಯನ್ನು ನಾವು ಮರಿಬಾರ್ದು. ಅದನ್ನು ಇನ್ನೊಬ್ರಿಗೆ ಯಾವುದೇ ರೀತಿಯಲ್ಲಿ ಹೆಲ್ಪ್ ಆಗೋ ಥರ ನಾವು ಏನು ಯಾವುದೇ ರೀತಿಯಲ್ಲಿ ಒಂದು ಸಹಾಯ ಮಾಡ್ಬೋದು ಅಥವಾ ಇದನ್ನು ವಿಜೃಂಭಣೆಯಿಂದ ಸಂಭ್ರಮಾಚರಣೆ ಮಾಡ್ಬೋದು.
ವಿಶೇಷವಾಗಿ ಉತ್ತರ ಕರ್ನಾಟಕ ಅಂದರೆ ಈ ದಕ್ಷಿಣ ಕನ್ನಡ ಜನಕ್ಕೆ ಒಂಥರ ಕ್ಯೂರಿಯಾಸಿಟಿ. ನಮ್ಮ ಭಾಷೆ ಆಗಿರ್ಬೋದು, ಅಲ್ಲಿನ ವೈವಿಧ್ಯತೆ ಆಗಿರ್ಬೋದು, ಉಡುಗೆ ತೊಡುಗೆ ಆಗಿರ್ಬೋದು, ಆ ಒಂದು ವಿಶೇಷತೆಯನ್ನು ನಿಮ್ಮ ನಳಪಾಕ ಹೋಟ್ಲಲ್ಲಿ ಗ್ರಾಹಕರು ಕಾಣ್ತಾರೆ. ಈ ಹಬ್ಬದಲ್ಲಿ ವಿಶೇಷವಾಗಿ 25 ವರ್ಷ ನಿಮ್ಮ ಹೋಟೆಲ್ ಸಂಭ್ರಮ ಕೂಡ, ಅದನ್ನು ಯಾವ ರೀತಿ ಹೇಳ್ತೀರಿ?
ನೋಡಿ, ಇದು ಮನೆ ಊಟ, ಒಂಥರ ಹೋಟ್ಲ್ ಊಟ ಅಂತ ಹೇಳೋದಿಲ್ಲ. ಇದನ್ನು ನಮ್ಮ ಫ್ಯಾಮ್ಲಿ, ನಮ್ಮ ಮನೆಯವರು, ನಮ್ಮ ಮನೆಯವ್ರ ತಾಯಿ, ನಮ್ಮ ಫುಲ್ ಫ್ಯಾಮ್ಲಿ ಅದರಲ್ಲಿ ಇನ್ವಾಲ್ವ್ ಆಗಿ ಅವರೇ ರೆಡಿ ಮಾಡ್ತಾರೆ.
ಓಕೆ.
ಒಂಥರ ಇದು ಮನೆ ಊಟ ಅಂತಂದರೆ ಜವಾರಿ ಊಟ. ಅದನ್ನು ಯಾರೂ ಆ ಟೇಸ್ಟನ್ನು ಇದು ಮಾಡೋಕ್ಕಾಗಲ್ಲ. ಈಗ ನಾವು ಹೋಟ್ಲ್ ಸ್ಟೈಲಲ್ಲಿ ನಾವು ಏನೂ ಮನೇಲಿ ಯಾವ ಥರ ಮಾಡ್ತೀವೋ ಅದೇ ಥರ ಕ್ವಾಲಿಟಿ, ಟೇಸ್ಟು, ಶುಚಿ ರುಚಿಯಾಗಿ ಮಾಡ್ತೀವಿ. ಮತ್ತು ಅದನ್ನು ಆ ಟೇಸ್ಟನ್ನು ತಿಂದವರು ಮತ್ತೆ ಬರ್ತಾನೆ ಇರ್ತಾರೆ ನಮ್ಮ ಹೋಟ್ಲಿಗೆ.
ಒಟ್ಟಾರೆ ಹೇಳೋದಾದ್ರೆ, ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಶೈಲಿಯ ನಳಪಾಕ ಹೋಟೆಲ್ ಆಯೋಜಿಸಿರುವ ಒಂದು ವಾರದ ಆಹಾರ ಮೇಳದಲ್ಲಿ ಸಿಲಿಕಾನ್ ಸಿಟಿಯ ಜನ ಭಾಗವಹಿಸಿ ಸದುಪಯೋಗ ಪಡಿಸಿಕೊಳ್ಳಲಿ ಎಂಬುದು ಆಶಯ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra news, Bengaluru.